ಲಕ್ಷ ಮಂತ್ರಗಳ ಈ ಮಂತ್ರದಿಂದ ಉತ್ಪತ್ತಿ ಆಗಿದಾವು. ಈ ಮಂತ್ರವನ್ನ ನೀವೆಲ್ಲರೂ ಅನ್ಬೇಕು. ಮತ್ತೆ ಎಲ್ಲರೂ ನಮೋ ಅಂತ ನಮೋ ಸಿದ್ಧ ನಮೋ ನಾ ಬೇಕಾದ ಅನ್ರತೇಳಿ ಜೋರ್ಲಿ ಅನ್ನತ್ತನು ನೀವು ಯಾರು ಅನ್ನವರೇ. ಅಂದ್ರೆ ಏನ್ರಿ, ಈ ನಮೋಕಾರ ಮಂತ್ರ ಭಾಳ ಶ್ರೇಷ್ಠ ಐತಿ. ಈ ನಮೋಕಾರ ಮಂತ್ರ ನಮ್ಮ ಬಾಯಿಂದ ನಿಮ್ಮ ಬಾಯಿಂದ ದಿನಾಲು ಕಮ್ಮಿತ್ ಕಮ್ಮಿ ಒಂದು ನೂರ ಎಂಟು ಸಲ ಅನ್ನಕ್ಕೆ ಇದ್ದಾರೆ. Jain Dharma ಹುಟ್ಟಿದ ನಂತರ ಭಾಳ ಅನ್ನಕತ್ತಿದಾರ. ಆದ್ರೆ ಕಮ್ಮಿತ್ ಕಮ್ಮಿ ನೂರ ಎಂಟು ಸಲ ಅನ್ಬೇಕಂತ ಹೇಳಿದಾರೆ. ಅಷ್ಟು ಅನ್ನಕ್ಕಾಗುಲ್ರಿ, ನಾವು ಭಾಳ ಬಿಜಿ ಇದೇವ್ರಿ, ನಾವು ಮೊಬೈಲ್ ಯುಗದಾಗ ಹುಟ್ಟಿದೆವು, ನಾವು ಟಿ ವಿ ಯುಗದಾಗ ಹುಟ್ಟಿದೆವು, ನಮ್ಗೆ ಅಷ್ಟು ಅನ್ನಕ್ಕೆ ಆಗುಲ್ದವ್ರಿಗೆ ಐವತ್ನಾಲ್ಕು ಸಲ ಅನ್ನಕ್ಕೆ ಹೇಳಿದಾರೆ. ಐವತ್ನಾಲ್ಕು ಸಲ ಅನ್ನಕ್ಕೂ ಆಗುಲ್ದವ್ರಿಗೆ ಎಷ್ಟ್ ಇದಾರ್ರಿ? ಇಪ್ಪತ್ತೇಳು ಸಲ ಅನ್ನಕ್ಕೆ ಹೇಳಿದಾರೆ. ಇಪ್ಪತ್ತೇಳು ಸಲ ಅನ್ನಕ್ಕೆ ಆಗುಲ್ದವ್ರಿಗೆ ಹದಿನೆಂಟು ಸಲ ಅನ್ನಕ್ಕೆ ಹೇಳಿದಾರೆ. ಹದಿನೆಂಟು ಸಲ ಅನ್ನಕ್ಕೆ ಆಗುಲ್ದವ್ರಿಗೆ ಒಂಬತ್ತು ಸಲ ಅನ್ನತ್ತೆ ಹೇಳಿದಾರೆ. ಒಂಬತ್ತು ಸಲ ಅನ್ನಕ್ಕೆ ಆಗುಲ್ದವ್ರಿಗೆ ಐದು ಸಲ, ಎರಡು ಸಲ, ಮೂರು ಸಲ, ಕೊನೆಗೆ ಒಂದು ಸಲ ಅನ್ನಕ್ಕೆ ಹೇಳಿದಾರೆ. ಒಂದು ಸಲಾನು ಸಹಿತ ಯಾರು Jain Dharmaದಾಗ ಹುಟ್ಟಿ ನಮೋಕಾರ ಮಹಾಮಂತ್ರ ಅನ್ನೋದಿಲ್ಲ ಅವ್ರಿಗೆ ನಾ ಹೇಳಕತ್ತಿಲ್ಲ. ಹಿಂದಿನ ಆಚಾರ್ಯಗಳು ಹೇಳಿದರು, ಒಂದು ಬೊಗಿಶ್ ನೀರಿನಾಗ ಬಿದ್ದು ಸತ್ತು ಹೋಗ್ರಿ ಅಂತ ಹೇಳಿದ್ರು. ಏನ್ರಿ ಬೊಗಿಶ್ ನೀರಿನಾಗ ಬಿದ್ದು ಸತ್ತು ಹೋಗ್ರಿ? ಏನ್ರಿ ಬ್ರಹ್ಮಚಾರಿ ಅವ್ರ, ನಿಮ್ ತಲಿ ಕೆಟ್ಟತೇನ್ರಿ ಅನ್ನೋರು ನೀವು ನಿಮ್ ತಲಿ ಕೆಟ್ಟೈತೇನ್ರಿ? ನಾವು ದೊಡ್ಡ ಹೊಳ್ಯಾಗ ಹೋಗಿ ಜಿಗಿತೇವೆ ಸಾಯಂಗಿಲ್ಲ, ದೊಡ್ಡ ಬಾಯಾಗ ಹೋಗಿ ಸಾಯ ಜಿಗಿತೇವೆ ಸಾಯಂಗಿಲ್ಲ, ಮತ್ತಿನ್ನು ಬೊಗಿಶ್ ನೀರಿನಾಗ ಬಿದ್ದು ಹೆಂಗೆ ಸತ್ತು ಹೋಗೋದ್ರಿ ಅಂತೇಳಿ ಕೇಳ್ಬೋದು ನೀವು. ಅಂದ್ರ ಯಾರಿಗೆ ಈ ಜನ್ಮದಾಗ ಮನುಷ್ಯ ಜನ್ಮದಾಗ ಬಂದ ಬಾಯಿ ಸಿಕ್ಕೈತಿ, ಭಗವಂತನ ನಾಮಸ್ಮರಣೆ ಮಾಡೋದಿಲ್ಲ, ನಮೋಕಾರ ಮಂತ್ರ ಅನ್ನೋದಿಲ್ಲ, ಕೈ ಸಿಕ್ಕಿದಾವು, ಆ ಕೈಗಳಿಂದ ಭಗವಂತನ ದರ್ಶನ ಮಾಡೋದಿಲ್ಲ. Jain Dharmaದಾಗ ಮೊದಲು ಹೇಳಿದಾರ್ರಿ, ಎಳುತ್ ಕಲಿ ಏನಾಗ್ಬೇಕಂದ್ರ ಭಗವಾನರ ದರ್ಶನ ಆಗ್ಬೇಕು, ದೇವ ದರ್ಶನ ಆಗ್ಬೇಕಂತ ಹೇಳಿದಾರೆ. ಆರು ಕ್ರಿಯೆಗಳು ಹೇಳಿದಾರ್ರಿ: ದೇವ ಪೂಜಾ, ಗುರುಪಾಸ್ತಿ, ಶಾಸ್ತ್ರ ಸ್ವಾಧ್ಯಾಯ, ಸಂಯಮ, ತಪ ಮತ್ತು ದಾನ. ಹಿಂಗೆ ಶ್ರಾವಕರು ಆರು ಕ್ರಿಯೆಗಳು ಹೇಳಿದಾರ್ರಿ. ಆ ಆರು ಕ್ರಿಯೆದಾಗ ಮೊದಲನೇ ಕರ್ತವ್ಯ ದೇವದರ್ಶನ ಆಗ್ಬೇಕು. ಆ ದೇವದರ್ಶನ ನಮ್ಮದ ನಿಮ್ಮದ ಎಲ್ಲಾರ್ದು ಆಗ್ಬೇಕಂತ ಹೇಳಿದಾರ್ರಿ. ಹಂಗೆ ನಮೋಕಾರ ಮಂತ್ರ ಶ್ರೇಷ್ಠ ಮಂತ್ರ ಐತಿ. ಈ ನಮೋಕಾರ ಮಂತ್ರವನ್ನು ಅನ್ಬೇಕು ಅಂತ ಹೇಳಿದರು. ಯಾರು ನಮೋಕಾರ ಮಂತ್ರ ಒಂದು ದಿನದಾಗ ಒಮ್ಮೆ ಸಹಿತ ಅನ್ನೋದಿಲ್ಲ, ಅವರು ಮುಂದಿನ ಜನ್ಮದಾಗ ಏನಾಗ್ತಾರಂದ್ರ ನುಷಿಯಾಗಿ ಹುಡ್ತಾರು, ಬಾಲುಳಾಗಿ ಹುಡ್ತಾರು, ತಲೆಯಾಗಿನ ಹೇನಾಗಿ ಹುಡ್ತಾರು, ಎಮ್ಮಿ ಮಲೆಯಾಗಿನ ತಾಂಬೆಯಾಗಿ ಹುಡ್ತಾರು. ಅವಕ್ಕ ಎಟ್ ಬೇಕ್ರಿ? ಬೊಗುಶ್ ನೀರಾದ್ರೆ ಹೆಚ್ಚಾತ್ ನೋಡ್ರಿ. ಅವು ಸಾಯ್ಬೇಕಾದ್ರೆ ಬೊಗುಶ್ ನೀರಾಗ ಹೆಚ್ಚಾಗ್ತಾವ. ಅದಕ್ಕಾಗಿ ನಾವು ನೀವೆಲ್ಲರೂ ಏನು ಮಾಡ್ಬೇಕಂದ್ರ ಪ್ರತಿನಿತ್ಯ ಈ ಶ್ರೇಷ್ಠವಾದಂಥ ಮಂತ್ರ, ಈ ನಮೋಕಾರ ಮಂತ್ರವನ್ನ ನಾವು ನೀವೆಲ್ಲ ಜಪಿಸಬೇಕು. ನೀವೆಲ್ಲರೂ ಪುಣ್ಯವಂತರಿದ್ದೀರಿ. ಬಾಬಾನಗರ ಅಂದ್ರ ಅತಿಶಯ ಕ್ಷೇತ್ರ ಐತಿ. ಈ ಅತಿಶಯ ಕ್ಷೇತ್ರದಾಗ ನೀವೆಲ್ಲರೂ ಜನ್ಮ ತಾಳಿದಿರಿ ಅಂದ್ರ ನೀವೆಲ್ಲರೂ ನಮ್ಗಿಂತ ಪುಣ್ಯವಂತರಿದ್ದೀರಿ. ಯಾಕಂದ್ರೆ ಎಷ್ಟೋ ದೂರ ದೂರದಿಂದ ಈ ಪಾರ್ಶ್ವನಾಥರ ದರ್ಶನ ಮಾಡ್ಬೇಕಂತೇಳಿ ಎಲ್ಲರೂ ಬರ್ತಾರೋ. ಅಂಥ ಊರಿನಲ್ಲಿ ನೀವು ಜನ್ಮ ತಾಳಿದಿರಿ ಅಂದ್ರೆ ಎಲ್ಲರೂ ಪುಣ್ಯವಂತರಿದ್ದೀರಿ. ಆ ಭಗವಂತನ ದರ್ಶನವನ್ನು ಮಾಡಿ ನೀವೆಲ್ಲ ಪುನೀತರಾಗಬೇಕು. ಇನ್ನು ಮುಂದೆ ಮಹಾರಾಜರು ನಿಮ್ಗೆ ಅತಿ ಉತ್ತಮ ರೀತಿಯಿಂದ ಪ್ರವಚನ ಹೇಳ್ತಾರೋ. ಎಲ್ಲರೂ ಶಾಂತ ಕೂತ ಕೇಳ್ರಿ. ಜೈ ಬೋಲೋ ಬಾಲಾಚಾರ್ಯ ಸಿದ್ಧ ಶ್ರೀ ಮುನಿ ಮಹಾರಾಜ ಕೀ ಜೈ.